ಒಂದು ಊರಲ್ಲಿ ಒಂದು ಕುದುರೆ ಇತ್ತು. ಎಷ್ಟು ಚೆನ್ನಾಗಿರೋ ಕುದುರೆ ಅಂದರೆ ಅದನ್ನು ನೋಡ್ಲಿಕ್ಕೆ ಸುತ್ತಮುತ್ತ ಊರವರೆಲ್ಲ ಬರ್ತಾಯಿದ್ರು. ನಡ್ಕೊಂಡು ಹೋಗ್ತಾಯಿದ್ರೆ ಹಂಗೆ ನಾಟ್ಯಪಟು ನಡ್ಕೊಂಡು ಹೋಗಬೇಕಾದ್ರೆ ಎಷ್ಟು ಚೆಂದ ಇರುತ್ತಲ್ಲ. ಒಬ್ಬ ಡ್ಯಾನ್ಸ್ ಮಾಡೋನು ನಡ್ಕೊಂಡು ಹೋದರೆ ಒಬ್ಬ ನಾಟ್ಯಪಟು ಅಷ್ಟು ಚೆನ್ನಾಗಿ ನಡೀತಾ ಇತ್ತು. ಒಂದು ಗಾಂಭೀರ್ಯ, ಗತ್ತು, ಅಷ್ಟೇ ಗಟ್ಟಿಮುಟ್ಟಾದ ಕುದುರೆ. ಆ ತಲೆಯನ್ನು ಆ ಕಡೆ ಈ ಕಡೆ ಆಡಿಸ್ತಾ ಇದ್ದರೆ ಅದರ ನೆತ್ತಿಯ ಮೇಲಿರೋ ಕೂದಲು ಹಾಗೆ ನೃತ್ಯ ಮಾಡ್ತಾ ಇದ್ದು. ಹತ್ರ ಹೋಗಿ ಮುಟ್ಲಿಕ್ಕೆ ಹೆದರ್ತಾ ಇದ್ರು, ಯಾಕಂದರೆ ಅಷ್ಟು ಗಟ್ಟಿಯಾಗಿತ್ತು, ಅಷ್ಟು ಶಕ್ತಿವಂತ ಆಗಿತ್ತು. ಜೋರಾಗಿ ಓಡ್ಲಿಕ್ಕೆ ಶುರು ಮಾಡಿದ್ರೆ ಎಂಥ ವಾಹನವನ್ನು ಬೇಕಾದರೂ ಅದು ಹಿಂದೆ ಆಗ್ತಾ ಇತ್ತು. ಅಷ್ಟು ಚೆನ್ನಾಗಿರೋ ಒಂದು ಕುದುರೆ ಕತೆ. ಏನೋ ನೋಡ್ಲಿಕ್ಕೆ ಚೆನ್ನಾಗಿತ್ತು ಜನರ ಕಣ್ಣಿಗೆ. ಅಂಥ ಬಲಿಷ್ಠವಾದ ಕುದುರೆ, ಅಷ್ಟು ವೇಗವಾಗಿ ಓಡೋ ಕುದುರೆ, ಅಷ್ಟು ಸುಂದರವಾದ ಕಪ್ಪು ಬಣ್ಣದ ಕುದುರೆ, ಅದಕ್ಕೂ ಯಾಕೋ ಒಂದು ಸಲ ಅನ್ನಿಸ್ಬಿಡ್ತು, ಆದರೂ ನಾನೇನೋ ಅಷ್ಟೊಂದು ನೋಡ್ಲಿಕ್ಕೆ ಚೆನ್ನಾಗಿಲ್ಲ, ಇನ್ನೂ ಏನೋ ಸ್ವಲ್ಪ ಕಮ್ಮಿ ಇದೆ, ನಾನು ಇದಕ್ಕಿಂತ ಸುಂದರವಾಗಿರಬೇಕಿತ್ತು ಅಂತ ಆ ಕುದುರೆಗೆ ಅನಿಸ್ಬಿಡ್ತು. ಹಂಗನ್ಸಿದ್ದೇನು ಮಾಡ್ತು, ದೇವರನ್ನು ಕುರಿತು ಧ್ಯಾನ ಮಾಡಲಿಕ್ಕೆ ಶುರು ಮಾಡ್ತು. ಅದೇ ಊರು ಮುಂದಿರೋ ದೇವಸ್ಥಾನದ ಹತ್ರ ಹೋಗಿ ದೇವರ ಬಳಿ ಹೋಗಿ ಪ್ರಾರ್ಥನೆ ಮಾಡಲಿಕ್ಕೆ ಶುರು ಮಾಡ್ತು, ಉಪವಾಸ ಮಾಡಲಿಕ್ಕೆ ಶುರು ಮಾಡ್ತು, ಊಟ ಬಿಡ್ತು, ನೀರು ಬಿಡ್ತು, ನಿದ್ದೆ ಬಿಡ್ತು, ದೇವರ ಬಳಿ ಪ್ರಾರ್ಥನೆ ಇಡ್ತಾ ಇದೆ. ಒಂದೇ ಸಮನೆ ಆರ್ಥವಾಗಿ ಬೇಡ್ಕೊಳ್ತಾ ಇದೆ ದೇವರನ್ನು. ಸರಿ ಆಯಿತು, ಕುದುರೆಯ ಭಕ್ತಿಗೆ ಮೆಚ್ಚಿ ದೇವರು ಪ್ರತ್ಯಕ್ಷವಾದ, ಏನು ಬೇಕು ಅಂತ ಕೇಳಿಕೊಂಡ. ಕುದುರೆ ಹೇಳ್ತು, ನೋಡಪ್ಪ ಭಗವಂತ, ಎಲ್ಲವನ್ನೂ ಕೊಟ್ಟಿದ್ದೀಯ, ಒಳ್ಳೆ ಸೌಂದರ್ಯ ಕೊಟ್ಟಿದ್ದೀಯಾ, ಒಳ್ಳೆ ಶಕ್ತಿ ಕೊಟ್ಟಿದ್ದೀಯಾ, ಬುದ್ಧಿ ಕೊಟ್ಟಿದ್ದೀಯಾ, ಗುಣ ಎಲ್ಲ ಕೊಟ್ಟಿದ್ದೀಯಾ, ಅದಕ್ಕೆ ನಾನು ಸದಾ ಕೃತಜ್ಞ. ಆದರೆ ಯಾಕೋ ಇನ್ನೂ ಸಾಲದು, ನಾನು ಇನ್ನೂ ಚೆನ್ನಾಗಿ ಕಾಣಬೇಕು, ಅದಕ್ಕೆ ಒಂದು ಕೆಲಸ ಮಾಡು. ಏನು ಮಾಡಬೇಕಪ್ಪ? ಏನೂ ಇಲ್ಲ ದೇವರೇ, ನನ್ನ ಕಾಲುಗಳನ್ನು ಇನ್ನೊಂಚೂರು ಉದ್ದ ಮಾಡು, ನನ್ನ ಕತ್ತನ್ನು ಇನ್ನೊಂಚೂರು ಉದ್ದ ಮಾಡು, ಜೊತೆಗೆ ಕಾಲುಗಳನ್ನು ಸ್ವಲ್ಪ ಸಣ್ಣ ಮಾಡು. ಕುದುರೆ ಬೇಡ್ಕೊಂಡಿದ್ದು, ಕಾಲು ಸ್ವಲ್ಪ ಉದ್ದ ಆಗಬೇಕು, ಕತ್ತು ಇನ್ನೂ ಉದ್ದ ಆಗಬೇಕು, ಮತ್ತು ಕಾಲು ಸ್ವಲ್ಪ ತೆಳ್ಳಾಗಬೇಕು, ತೆಳ್ಳನೆಯ ಕಾಲು ಬೇಕು. ಆಯಿತು, ದೇವರು ತಥಾಸ್ತು ಅಂದ. ತಕ್ಷಣ ಒಂಟೆ ಆಗೋಯಿತು ಆ ಕುದುರೆ. ಅದು ತನ್ನ ರೂಪವನ್ನು ನೋಡಿಕೊಳ್ಳುತ್ತೆ. ಅಯ್ಯೋ, ಒಂದೇ ಸರಿ ಬಡ್ಕೊಳ್ಳೋಕೆ ಶುರು ಮಾಡ್ತು, ಕೂಗಾಡ್ಲಿಕ್ಕೆ ಶುರು ಮಾಡಿಬಿಡ್ತು. ಒಂದೇ ಸಮನೆ ಬಡ್ಕೊಳ್ತಾ ಇದೆ, ದೇವರೇ ಎಂಥ ಕೆಲಸ ಮಾಡಿಬಿಟ್ಟೆ ಹೋ ಅಂತ ಬಡ್ಕೊಳ್ತಾ ಇದೆ. ದೇವರು ಯಾಕೆ, ಏನಾಯಿತು? ಅಲ್ಲ, ನಾನು ಮುಂಚೆನೇ ಚೆನ್ನಾಗಿದ್ದೆ, ಈ ಥರ ಒಂಟೆ ಮಾಡಾಕ್ಬಿಟ್ಟಲ್ಲ, ನನಗಿದು ಬೇಡ, ನನಗೆ ಬೇರೆ ಬೇಕು. ಆಯಿತು ಅಂತ ಮತ್ತೆ ಕುದುರೆ ಆಯಿತು. ಸರಿ, ಏನು ಬೇಕಪ್ಪ? ಇನ್ನೊಂದು ಅವಕಾಶ ಅಷ್ಟೇ, ಏನು ಬೇಕು ಕೇಳು. ಆಯಿತು, ಒಂದು ಕೆಲಸ ಮಾಡು, ನನಗೆ ಬೇರೆ ಏನೂ ಬೇಡ, ನನ್ನ ಮೈ ಮೇಲೆ ದಟ್ಟನೆಯ ಕೂದಲು ಕೊಡು, ಮತ್ತು ನನಗೆ ಸ್ವಲ್ಪ ಕೋಪ ಜಾಸ್ತಿ, ಅದನ್ನು ಕಡಿಮೆ ಮಾಡು, ಇಷ್ಟೇ ಸಾಕು. ತಥಾಸ್ತು ಅಂದ. ತಕ್ಷಣ ಅದೊಂದು ಕತ್ತೆ ಆಗೋಯ್ತು.
ಮತ್ತೆ ತನ್ನ ರೂಪ ನೋಡ್ಕೊಳ್ಳುತ್ತೆ, ಹೋ ಅಂತ ಅಳೋಕೆ ಶುರು ಮಾಡ್ತು. ಅಯ್ಯೋ ದೇವರೇ, ಎಂಥ ಅನ್ಯಾಯ ಮಾಡಿದೆ ಯಪ್ಪ, ನನಗೇನೂ ಬೇಡ, ನಾನು ಮೊದಲೇ ಹೆಂಗಿದ್ದೆ ಹಂಗೆ ಮಾಡು ಅಂತು. ದೇವರು ನಕ್ಕು ಮತ್ತೆ ಮೊದಲಿನಂತೆ ಕುದುರೆಯನ್ನಾಗಿ ಮಾಡಿದು. ಮತ್ತೇನು ಬೇಕು? ಏನೂ ಬೇಡ ದೇವರೇ, ನನಗೆ ಎಷ್ಟೈತೆ ಎಷ್ಟು ಕೊಟ್ಟಿದೆಯೋ ಹಂಗೆ ಇದ್ಬಿಡ್ತೀನಿ, ನನಗೇನೂ ಬೇಡ ಅಂತ ಕುದುರೆ ತನ್ನ ತಪ್ಪನ್ನು ಅರ್ಥ ಮಾಡಿಕೊಂಡು ದೇವರ ಬಳಿ ಕ್ಷಮೆ ಕೇಳಿತು. ಅದಕ್ಕೆ ದೇವರು ಹೇಳ್ತಾರೆ, ಭಗವಂತ ಹೇಳ್ತಾನೆ, ಅಪ್ಪ ನಾನು ಪ್ರತಿಯೊಂದು ಜೀವಿಯನ್ನು ಕೂಡ ವಿಶೇಷವಾಗಿ ವಿಶಿಷ್ಟವಾಗಿ ಸೃಷ್ಟಿ ಮಾಡಿದ್ದೀನಿ. ಎಲ್ಲರಲ್ಲೂ ಒಂದು ವಿಶಿಷ್ಟತೆ ಇದೆ. ನೀವು ನೀವಾಗಿದ್ದು ಬದುಕಿದ್ರೆ ಅದು ಚಂದ, ನೀವು ಬೇರೆಯವರಾಗಲಿಕ್ಕೆ ಹೋದರೆ ಅದು ಚಂದ ಬದುಕಲ್ಲ. ಬೇರೆಯವರಾಗಿ ಎಷ್ಟೊತ್ತು ಬದುಕಬಹುದು? ನಿಮ್ಮತನ ಯಾಕೆ ನೀವು ಕಳ್ಕೊಳ್ತೀರಿ? ಈ ಜಗತ್ತಿನ ಎಲ್ಲ ಜೀವರಾಶಿಗಳದ್ದು ಒಂದೊಂದು ವಿಶಿಷ್ಟತೆ ಇದೆ. ನಮ್ಮ ತನ ಅಂತ ಇದೆ, ನಮ್ಮ ವ್ಯಕ್ತಿತ್ವ, ನಮ್ಮ ಶಕ್ತಿ ಅಂತ ಇದೆ, ನಮ್ಮ ವಿಶಿಷ್ಟತೆ ಅಂತ ಇದೆ. ನಾವೇನು ಮಾಡಿಬಿಡ್ತೀವಿ? ಅಯ್ಯೋ ನಾನು ಹಿಂಗಿರಬಾರ್ದಿತ್ತು, ನಾನು ಅವರಂಗಿರಬೇಕಿತ್ತು ಅಂತ ಅನುಕರಣೆ ಮಾಡಲಿಕ್ಕೆ ಹೋಗ್ತೀವಿ, ಅವರಂತ ಆಗ್ಲಿಕ್ಕೆ ಹೋಗ್ತೀವಿ. ಎಷ್ಟೋ ಸಾರಿ ಕೆಲವು ಹೀರೋಗಳನ್ನು ಅವರಿವರನ್ನು ಅನುಕರಣೆ ಮಾಡ್ತಾರೆ. ಆಯಿತು, ಅದೊಂದು ಕಡೆ ಮನರಂಜನೆಗೆ, ಅದು ಬೇರೆ. ಆದರೆ ನಿಮ್ಮ ವ್ಯಕ್ತಿತ್ವ ಮರಿಬೇಡಿ. ನಿಮಗೊಂದು ವ್ಯಕ್ತಿತ್ವ ಇದೆ. ನೀವು ನಿಮ್ಮ ಶಕ್ತಿಯನ್ನು ಮರೆತು ಬೇರೆಯವ್ರ ಥರ ಬದುಕಲಿಕ್ಕೆ ಹೋದರೆ ನಿಮ್ಮ ಶಕ್ತಿಯನ್ನು ಕಳ್ಕೊಳ್ತೀರಾ, ನಿಮಗಿರೋ ತಾಕತ್ತನ್ನು ನೀವು ಕಳ್ಕೊಳ್ತೀರಾ, ನಿಮಗೊಂದು ಭಗವಂತ ವಿಶಿಷ್ಟತೆ ಕೊಟ್ಟಿದ್ದಾನೆ ಅದನ್ನು ಕಳ್ಕೊಳ್ತೀರಾ. ಹಾಗಾಗಿ ನಾವು ನಾವಾಗಿ ಬದುಕುವುದರಲ್ಲಿರೋ ಮಜಾ ಇನ್ಯಾರಂತೆಯೋ ಆಗಲಿಕ್ಕೆ ಹೋದಾಗ ನಾವು ಜೊಳ್ಳಾಗ್ಬಿಡ್ತೀವಿ, ನಾವು ಪೊಳ್ಳಾಗ್ಬಿಡ್ತೀವಿ, ನಾವು ಸೋತೋಗ್ಬಿಡ್ತೀವಿ. ನನಗನ್ಸೋದು ಏನಂದರೆ, ನಿಮ್ಮ ಧ್ವನಿ ಹೇಗಿದೆ ಹಾಗೆ ಮಾತಾಡಿ. ನೀವು ನೋಡಲಿಕ್ಕೆ ನಿಮಗೆ ತುಂಬ ಸಿಂಪಲ್ಲಾಗಿ ಡ್ರೆಸ್ ಹಾಕ್ಲಿಕ್ಕೆ ಇಷ್ಟ, ಹಾಗೆ ಹಾಕಿ. ಅವ್ರು ಯಾರೋ ಚೆನ್ನಾಗಿರೋ ಡ್ರೆಸ್ ಹಾಕಿ ಒಂದೆರಡು ಕಡೆ ಚೆನ್ನಾಗಿ ಲೈಕ್ ತಗೊಂಡ್ಬಿಟ್ರು ಅಥವಾ ಎಲ್ಲ ಕಡೆ ಮಿಂಚಿಬಿಟ್ರು ಅಂತ ನಾಳೆಯಿಂದ ನೀವು ಕೂಡ ಹಂಗೇ ಮಾಡ್ಲಿಕ್ಕೆ ಹೋಗಿ ಯಾಕೆ ನಗೆಪಾಟ್ಲಾಗ್ತೀರಿ? ಭಗವಂತ ನಿಮಗೇನು ಕೊಟ್ಟಿದ್ದಾನೆ ಹಾಗೇ ಇರಿ. ತುಂಬ ಮೇಕಪ್ ಮಾಡಿಕೊಂಡು ತುಂಬ ನೀವಲ್ಲದ್ದನ್ನು ನೀವು ಅಂತ ತೋರಿಸ್ಕೊಳ್ಳೋಕೆ ಹೋಗಿ ಯಾರನ್ನೂ ಅನುಕರಣೆ ಮಾಡಲಿಕ್ಕೆ ಹೋಗಿ ಯಾಕೆ ಜೀವನ ಹಾಳು ಮಾಡ್ಕೊಳ್ತೀರಿ? ಈ ಜಗತ್ತಲ್ಲಿರೋ 700 ಕೋಟಿಯ ಜನಕ್ಕೂ ಅವರದ್ದೇ ಆದ ವಿಶೇಷತೆ ಇದೆ, ಅವರದ್ದೇ ಆದ ಶಕ್ತಿ ಇದೆ. ಆದರೆ ನಾವು ನಮ್ಮ ಮಕ್ಕಳಿಗೆ ತುಂಬ ಸಾರಿ ಇಂಥ ಎಡವಟ್ಟು ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ನೋಡು ಅವನು ಹೆಂಗೆ ಆದ, ನೋಡು ಇವನು ಹೆಂಗೆ ಆದ, ಅವನು ಹಂಗೆ ಹಾಡ್ತಾನೆ, ಅವನು ಹೆಂಗೆ ಕುಣಿತಾನೆ. ಆಯಿತು, ಅವರ ಮೂಲಕ ಸ್ಫೂರ್ತಿ ತಗೊಳ್ಳಿ, ಆದರೆ ಅವರೇ ಆಗ್ಲಿಕ್ಕೆ ಹೋಗಬೇಡಿ. ಅವರವರೇ, ನೀವು ನೀವೇ.
ಕುದುರೆ ಭಗವಂತ ಎಷ್ಟು ಚಂದದ ಅಂದವನ್ನು ಕೊಟ್ಟಿದ್ದ, ಅದಂದುಕೊಳ್ತು ಇಲ್ಲ ನಾನು ಇದಕ್ಕಿಂತ ಇನ್ನೂ ಚೆನ್ನಾಗಿರಬೇಕು ಅಂತ. ಹಂಗೇನೇನೋ ಮಾಡ್ಲಿಕ್ಕೆ ಹೋಗಿ ಅದು ಒಂಟೆ ಆಯಿತು, ಮತ್ತೇನೇನೋ ಮಾಡ್ಲಿಕ್ಕೆ ಹೋಗಿ ಅದು ಕತ್ತೆ ಆಯಿತು. ಆಮೇಲೆ ಅನ್ನಿಸ್ತು ನನಗೆ ಭಗವಂತ ಏನು ಕೊಟ್ಟಿದ್ದಾನೆ ಅದರಲ್ಲೇ ನನಗೆ ನೆಮ್ಮದಿ ಇದೆ. ನಿಜವಾಗಲೂ ಹೇಳ್ತೀನಿ, ನೀವು ನೀವಾಗಿರೋದು ಕಲಿಬೇಕು, ನೀವು ನಿಮ್ಮ ತನವನ್ನು ಉಳಿಸ್ಕೊಳ್ಳೋದನ್ನು ಕಲಿಬೇಕು. ಪರವಾಗಿಲ್ಲ, ನಿಮ್ಮನ್ನು ಯಾರೂ ಮೆಚ್ಚದೆ ಹೋದರೂ ಪರವಾಗಿಲ್ಲ. ನೀವು ಕೆಲವೊಮ್ಮೆ ಅಥವಾ ನೀವು ಕೆಲವೊಮ್ಮೆ ಯಾರನ್ನೂ ಮೆಚ್ಚಿಸೋದಿಕ್ಕೆ, ಯಾರಿಂದಲೂ ಹೊಗಳಿಕೆ ಪಡೆಯೋದಿಕ್ಕೆ ಅಥವಾ ಯಾರಿಂದಲೂ ಸೈ ಅನ್ನಿಸ್ಕೊಳ್ಳೋದಿಕ್ಕೆ ನಾವಲ್ಲದ ವ್ಯಕ್ತಿತ್ವಗಳನ್ನು ಆ್ಯಕ್ಟ್ ಮಾಡಲಿಕ್ಕೆ ಹೋಗ್ತೀವಿ, ನಾವಲ್ಲದ ವ್ಯಕ್ತಿತ್ವಗಳನ್ನು ತೋರ್ಪಡಿಸಿಕೊಳ್ಳಿಕ್ಕೆ ಹೋಗ್ತೀವಿ. ನೀವು ತುಂಬ ಪಟ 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 ಮಾತಾಡೋರಾ? ಮಾತಾಡಿ, ತಪ್ಪಿಲ್ಲ. ಆದರೆ ಆ ಮಾತುಗಳಿಂದ ಇನ್ನೊಬ್ಬರಿಗೆ ನೋವಾಗದೇ ಇರಲಿ, ಆ ಮಾತುಗಳಿಂದ ಇನ್ನೊಬ್ಬರಿಗೆ ಬೇಸರ ಆಗದಂಗೆ ಇರಲಿ, ಮಾತಾಡಿ, ಮಾತಾಡುವುದನ್ನು ನಿಲ್ಲಿಸಬೇಡಿ. ದೇವರು ಕೊಟ್ಟಿರೋ ವಿಶಿಷ್ಟತೆ ಅದು, ಮಾತಾಡಿ, ತಪ್ಪಿಲ್ಲ. ಆದರೆ ಒಳ್ಳೆ ಮಾತಾಡಿ, ಹಿತವಾದ ಮಾತಾಡಿ, ಮಿತವಾಗಿ ಮಾತಾಡಿ, ಸುಂದರವಾದ ಮಾತಾಡಿ, ಒಳ್ಳೆ ಸಜ್ಜನಿಕೆಯ ಮಾತಾಡಿ, ನಗುವಿನ ಮಾತಾಡಿ, ನಗಿಸುವ ಮಾತಾಡಿ. ಮಾತು ನಿಲ್ಲಿಸಬೇಡಿ, ಮಾತಾಡಿ. ಆದರೆ ಆ ಮಾತು ನಿಮಗೆ ಮುತ್ತಾಗಬೇಕು ಹೊರತು ಮೃತ್ಯು ಆಗಬಾರ್ದು, ಇನ್ನೊಬ್ಬರಿಗೆ ಕುತ್ತಾಗಬಾರ್ದು. ಮಾತಾಡಬೇಕು. ನಿಮಗೆ ಮಾತಾಡೋ ಭಗವಂತ ಅದೊಂದು ಚಟ ಅಂತ ಹೇಳೋಕ್ಕಾಗಲ್ಲ. ಮಾತಾಡೋದು ಸದಾ ಪಟ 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 ಅಂತ ಮಾತಾಡಿ, ಪರವಾಗಿಲ್ಲ ಮಾತಾಡಿ. ಆದರೆ ನಿಮ್ಮ ಮಾತಿಂದ ಇನ್ನೊಬ್ಬರಿಗೆ ಯಾಕೋ ಇರುಸು ಮುರುಸು ಆಗ್ತಿದೆಯಾ, ಸುಮ್ಮನಾಗಿ. ನಿಮಗೆ ಯಾವಾಗಲೂ ನಗ್ತಿರುವಂತಹ ಒಂದು ಗುಣ ಕೊಟ್ಟಿದ್ದ, ನಗಿ, ತಪ್ಪಿಲ್ಲ. ಅಯ್ಯೋ ಜನ ಏನೊಂದು ಕೊಡ್ತಾರೋ, ನಗುದು ಬಿಡಬೇಡಿ. ಹಾಗಾಗಿ ನಿಮ್ಮದೊಂದು ವ್ಯಕ್ತಿತ್ವ ಅಂತ ಇರುತ್ತೆ, ಅದನ್ನು ಹಾಳು ಮಾಡಿಕೊಳ್ಳಬೇಡಿ. ಹಾಗಾಗಿ ನೀವು ಕುದುರೆನ ಕುದುರೆಯಾಗಿರಿ, ನೀವು ಕತ್ತೆನ ಕತ್ತೆಯಾಗಿರಿ, ನೀವು ಮೊಲನ ಮೊಲವಾಗಿರಿ, ನೀವು ಬುದ್ಧಿವಂತರಾಗಿರಿ. ನೀವು ಒಳ್ಳೆ ಹಾಡು ಹೇಳ್ತೀರಾ, ನಿಮ್ಮದೇ ಧ್ವನಿಯಲ್ಲಿ ಹಾಡು ಹೇಳಿ. ಯಾರನ್ನೂ ಅನುಕರಣೆ ಮಾಡಲಿಕ್ಕೆ ಹೋಗಿ ನಿಮ್ಮ ತನವನ್ನು ಹಾಳು ಮಾಡಿಕೊಳ್ಳಬೇಡಿ. ನೀವು ಯೋಚನೆ ಮಾಡಿ. ನಿಮಗೆ ಯಾರೋ ನಟ ಇಷ್ಟ ಇರ್ಬೋದು, ಯಾರೋ ಹಾಡುಗಾರ ಇಷ್ಟ ಇರ್ಬೋದು, ಇನ್ನೆಲ್ಲೋ ಯಾರೋ ಯಾರೋ ಇಷ್ಟ ಇರ್ಬೋದು, ಅವರಿಂದ ಸ್ಫೂರ್ತಿ ತಗೊಳ್ಳಿ. ಆದರೆ ಅವರೂ ನೀವಾಗಲಿಕ್ಕಾಗಲ್ಲ, ಅವರವರೇ, ನೀವು ನೀವೇ. ನಮ್ಮ ಜೀವನ ಪೂರ್ತಿ ಅವರಿವರಂತೆ ಬದುಕಲಿಕ್ಕೆ ಹೋಗಿ ನಮ್ಮಂತೆ ಬದುಕೋದನ್ನೇ ನಾವು ಮರೆತು ಬಿಟ್ಟಿರ್ತೀವಿ. ನನಗೆ ಸರಳವಾಗಿ ಬದುಕುವುದನ್ನು ದೇವರು ಕೊಟ್ಟಿರ್ತಾನೆ, ಆದರೆ ಅವ್ರು ಯಾರಂತಲೋ ಡಂಬಾಚಾರದ ಬದುಕನ್ನು, ತುಂಬ ತೋರ್ಪಡಿಕೆಯ ಬದುಕನ್ನು ಬದುಕಲಿಕ್ಕೆ, ಯಾಕಂದರೆ ಅವರೆಲ್ಲ ತೋರ್ಪಡಿಕೆಯ ಬದುಕನ್ನು ಮಾಡಿಕೊಂಡು ಜನ ಸಂಪಾದನೆ ಮಾಡಿದ್ದಾರೆ ಅಂದುಕೊಂಡು ನೀವೂ ಹಂಗೆ ಮಾಡಲಿಕ್ಕೆ ಹೋಗಿ ಸುಮ್ಮನೆ ನಗಪಾಟ್ಲಾಗ್ತೀರ ಅಷ್ಟೆ.
ಆನೆ ಆನೆಯಾಗಿದ್ದರೆ ಚಂದ, ಸಿಂಹ ಸಿಂಹವಾಗಿದ್ದರೆ ಚಂದ, ಮೊಲ ಮೊಲವಾಗಿದ್ದರೆ ಚಂದ, ಮೀನು ಮೀನಾಗಿದ್ದರೆ ಚಂದ. ನಾವು ಮೀನು ನಾನು ಮೊಲವಾಗಬೇಕು ಅಂತ ನೀರಿಂದ ಹೊರಗಡೆ ಬಂದು ಏನೇನೋ ಮಾಡಲಿಕ್ಕೆ ಹೋದರೆ ಸತ್ತೋಗುತ್ತೆ. ಹಾಗೆ ಭಗವಂತ ನಿಮಗೊಂದು ವಿಶೇಷತೆ ಕೊಟ್ಟಿದ್ದ, ನೀವು ಹಾಗೆ ಬದುಕಬೇಕು, ಆಗಲೇ ಚಂದ ಜೀವನ. ಇಲ್ಲಾಂದರೆ ಬದುಕು ನರಕವಾಗಿಬಿಡುತ್ತೆ ಸ್ವಾಮಿ, ಆಯಿತಾ? ಹಾಗಾಗಿ ನೀವು ನಂತರ ಏನೋ ಒಳ್ಳೇದು ಹೇಳಬೇಕಾ, ನಿಮ್ಮದೇ ಶೈಲಿಯಲ್ಲಿ ಹೇಳಿ, ನನ್ನಿಂದ ಸ್ಫೂರ್ತಿ ತಗೊಳ್ಳಿ, ಆದರೆ ನಿಮ್ಮದೇ ಶೈಲಿಯಲ್ಲಿ ಹೇಳಿ ಅಲ್ವಾ? ಹಾಗಾಗಿ ನಮ್ಮ ವ್ಯಕ್ತಿತ್ವವನ್ನು ನಾವು ಹಾಳು ಮಾಡಿಕೊಳ್ಬಾರ್ದು, ರೈಟ್? ಸೊ ನಿಮಗೆ ಯಾರನ್ನೋ ಅನುಕರಣೆ ಮಾಡುವ ಅಥವಾ ಯಾರಂತೆಯೋ ಯಥಾವತ್ತು ಬದುಕುವ ಹುಚ್ಚುತನ ಇದ್ದರೆ ಅದನ್ನು ಬಿಟ್ಬಿಡಿ. ಈಗ ಆರ್ಕೆಸ್ಟ್ರಾಗಳಲ್ಲಿ ದೊಡ್ಡ ದೊಡ್ಡ ಕಲಾವಿದರ ಮಿಮಿಕ್ರಿ ಮಾಡ್ತಾರೆ, ಆ್ಯಕ್ಟ್ ಮಾಡ್ತಾರೆ, ಅದು ಬೇರೆ, ಅದು ಹೊಟ್ಟೆಪಾಡು. ಅದರಿಂದ ಆಚೆಗೆ ನಮ್ಮದೊಂದು ವ್ಯಕ್ತಿತ್ವ ಅಂತ ಇರುತ್ತೆ, ಅದನ್ನು ಬಿಟ್ಟುಕೊಡಬಾರ್ದು.